ವೈದ್ಯರಿಗೆ ಟಿಪ್ಪು ಕ್ರಾಂತಿ ಸೇನೆಯಿಂದ ಆತ್ಮೀಯ ಸನ್ಮಾನ. ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯ ಜನಾನು ಆಡಳಿತ ವೈದ್ಯಾಧಿಕಾರಿಗಳಾದ ಸಾಬೀರ್ ಪಟೇಲ್ ಪವಿತ್ರ ಹಜ್ ಯಾತ್ರಿಕರ ಮೂರು ತಿಂಗಳ ಕಾಲ ವೈದ್ಯಕೀಯ ಸೇವೆ ಸಲ್ಲಿಸಿದ ಪ್ರಯುಕ್ತ ಹಾಗೂ ತಾಲೂಕು ಆಸ್ಪತ್ರೆ ದಂತ ವೈದ್ಯರಾದ ಶಾಕೀರ್ ಪಟೇಲ್ ಪವಿತ್ರ ಹಜ್ ಯಾತ್ರೆ ಪೂರೈಸಿದ ಹಿನ್ನೆಲೆಯಲ್ಲಿ ಟಿಪ್ಪು ಕ್ರಾಂತಿ ಸೇನೆಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕರ್ನಾಟಕದ ಅಧ್ಯಕ್ಷ ಕಾಜಂಬರ್ ನದಾಫ್, ಜಿಲ್ಲಾ ಮುಖಂಡರಾದ ನಾಶಿರ್ ತಾಂಬೋಲಿ, ಅಬೀದ್ ತಾಂಬೋಳಿ, ಸದ್ದಾಂ ಮುಲ್ಲಾ, ಮೆಹಬೂಬ್ ಗುಂದಕಲ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಾಲ್ ಸಾಬ್ ಸವಾರಗೋಳ್, MAHAYUDDHA NEWS, ಬಸವನ ಬಾಗೇವಾಡಿ.
ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಆ, ಏನಿದೆಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಒಬ್ಬರು ಪ್ರೈವೇಟ್ ಹಜ್ ಯಾತ್ರೆ ಮಾಡಿ ಬಂದಿದ್ದಾರೆ. ಆ ಇಬ್ಬರು ಡಾಕ್ಟರ್ಸ್ಗೆ ಇವತ್ತೇನಿದೆಲ್ಲ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರಿಗೆ ವಿಶೇಷವನ್ನು ಸನ್ಮಾನವನ್ನು ಸಲ್ಲಿಸಬೇಕು. ಹಜ್ ಯಾತ್ರೆ ಮಾಡೋದಪ್ಪ ಅಂತ ಹೇಳಿಕಂದ್ರೆ ಅಷ್ಟು ಆ, ಇದು ಅಲ್ಲ. ಯಾಕಪ್ಪ ಅಂತ ಹೇಳಿಕಂದ್ರೆ ಅಲ್ಲಿ ಹೋಗಿ ಬರೋದೇ ಒಂದು ಪುನರ್ಜನ್ಮ. ಯಾಕಂತ ಹೇಳಿಕಂದ್ರೆ ಸರ್ ಒಂದು ಎರಡು ಸರ್ತಿ ಹೋಗಿ ಬಂದಿದ್ದಾರೆ, ದೇವರವರಿಗೆ ಮತ್ತೆ ಒಂದು ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಣ್ಣ ಸರ್ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗಲಿ, ಟಿಪ್ಪು ಕ್ರಾಂತಿ ಸೈನ್ಯದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿ ಹೇಳಿ ಆ, ಏನಪ್ಪಾ ಅಂತ ಹೇಳಿಕಂದ್ರೆ ಇನ್ನೂ ಆ, ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿ ಟಿಪ್ಪು ಕ್ರಾಂತಿ ಸೈನ್ಯದಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.